ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ಹೃದಯ ಸಾಮ್ರಾಟ್ ಒನ್ ಹಂಡ್ರೆಡ್ ಆ್ಯಂಡ್ ನೈನ್ಟೀನ್ ತಪ್ಪದೆ ಕಥೆನ ಕೇಳಿದ ನಂತರ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸೋದು ಮರಿಬೇಡಿ. ನಿನ್ನ ಮಗಳಿಗೂ ನಿನ್ನ ಈ ಬಾಡಿದ ಸೋರೆಕಾಯಿಯಂಥ ಮುಖ ನೋಡಲು ಕಷ್ಟವೇನು? ಅದಕ್ಕೆ ನಾನೇ ಅದಕ್ಕೆ ನಾನೇ ಸರಿ ಅಂತ ಕರೆಸಿದ್ದಾಳೆ. ಎಂತಹ ಕಿಲಾಡಿ ಇರಬಹುದು ನೋಡು. ಗೆಳೆಯನ ಮಾತಿಗೆ ಮುಗುಳ್ನಗೆ ಕೂಡ ಸೂಸಲಾಗಲಿಲ್ಲ ಆಕೆಗೆ. ಮನಸ್ಸು ಪೂರ್ತಿ ರಾಡಿಯಾಗಿದೆ. ಸರಿಯಾದ ಒಂದು ನಿರ್ಧಾರಕ್ಕೂ ಆಕೆ ಬರಲು ಸಾಧ್ಯವಾಗುತ್ತಿಲ್ಲ. ವಿಜಯ್, ನಾನು ಹೇಳ್ದೆ, ಆದರೂ ನೀನು ನನ್ನ ಮಾತನ್ನು ಕೇಳದೆ ಅವರನ್ನು ತಪ್ಪು ಒಪ್ಪಿಕೊಳ್ಳಿ ಅಂತ ಒಳ್ಳೆ ಟೀಚರ್ ಥರ ಹೇಳ್ತಾ ಕೂತ್ಕೊಂಡೆ. ನೋಡು ಇವಾಗ ಏನಾಯಿತು ಅಂತ. ಮೋಹನ್ ಜೊತೆಗೆ ರಾಮ್ ಪರಾರಿಯಾಗಿದ್ರಿಂದ ಕೈಗೆ ಸಿಕ್ಕವರು ಹಿಡಿಯುವಲ್ಲಿ ತಪ್ಪಿಸಿಕೊಂಡರೆಂದು ಅವಲತ್ತುಕೊಂಡಳು ನತಾಲಿಯಾ. ನತಾ, ನಾನು ಯಾಕಷ್ಟು ಸಮಾಧಾನವಾಗಿ ಕೇಳಿದೆ ಅನ್ನೋದಕ್ಕೂ ಕಾರಣವಿದೆ. ಎಲ್ಲ ಸಮಯದಲ್ಲೂ ಕೋಪವನ್ನೇ ನಾವು ಪ್ರದರ್ಶಿಸಲಾಗದಮ್ಮ, ಸಾಮ್ರಾಟ್ ತಣ್ಣಗೆ ನುಡಿದ. ಆದರೆ ಮೋಹನ್ ಅಂಕಲ್ಗೇನಾದರೂ ಮಾಡಿದ್ರೆ ಅನ್ನೋ ಭಯ ಅಷ್ಟೇ ಕಣೋ. ಒಬ್ಬ ಅಪರಾಧಿಯಿಂದ ನಿರಪರಾಧಿಗೆ ಶಿಕ್ಷೆ ಆಗಬಾರದೆನ್ನುವುದು ಅಜಯ್ ತೊಳಲಾಟ. ಒಮ್ಮೆ ಮಾಡಿದ ತಪ್ಪನ್ನೇ ಮತ್ತೆ ಮತ್ತೆ ಮಾಡೋಲ್ಲ ಅಜಯ್. ಖಂಡಿತ ಅಪ್ಪನನ್ನ ರಾಮ್ರವರೇ ಕರೆದುಕೊಂಡು ಬರ್ತಾರೆ. ಅಲ್ಲಿವರೆಗೆ ಸ್ವಲ್ಪ ತಾಳ್ಮೆ ವಹಿಸಿ. ಯಾವುದೇ ಉದ್ವೇಗವಿಲ್ಲ ಉದ್ವೇಗವಿರಲಿಲ್ಲ ಸಾಮ್ರಾಟ್ ಮಾತಿನಲ್ಲಿ. ಅವನ ಮನದಲ್ಲಿ ರಕ್ತ ಕುದ್ದು ಹೆಪ್ಪುಗಟ್ಟಿತ್ತಾದರೂ ಹೇಗೆ ಕಡಲಿನ ಅಲೆಗಳು ಜೋರಾಗಿ ಸದ್ದು ಮಾಡಿದರೂ ಅದರ ತಳದಲ್ಲಿ ಶಾಂತಿಯಿಂದ ಕೂಡಿರುತ್ತದೆಯೋ ಹಾಗೆ ಅವನ ಮುಖದಲ್ಲಿ ಯಾವ ಉದ್ವೇಗವೂ ಇಲ್ಲದೆ ಪ್ರಶಾಂತವಾಗಿ ಕಂಡಿತ್ತು ಅವನ ವದನ. ಲೋ ವಿಜಯ್, ನೆಕ್ಸ್ಟ್ ಏನು ಮಾಡೋದು? ಕೈ ಚೆಲ್ಲಿದಂತೆ ಸುಮ್ಮನೆ ಕುಳಿತವನನ್ನು ಉದ್ದೇಶಿಸಿ ಕೇಳಿದಳು ನತಾ. ಸದ್ಯಕ್ಕೆ ನೀವ್ಯಾರೂ ಏನೂ ಮಾಡೋದು ಬೇಡ. ಏನು ಮಾಡಬೇಕನ್ನೋದು ನಂಗೆ ಚೆನ್ನಾಗಿ ಗೊತ್ತಿದೆ. ಹೃದಯಾಳಿಗೆ ಮಕ್ಕಳನ್ನು ಕರ್ಕೊಂಡು ಮನೆಯಿಂದ ಆಚೆ ಎಲ್ಲೂ ಹೋಗೋದು ಬೇಡ ಅಂತ ಹೇಳಿ. ನಾನು ಹೇಳಿದೆ ಅಂತಲೇ ಹೇಳಿ. ಸುಮ್ಮನೆ ಅವರ ಜೀವಕ್ಕೂ ಅಪಾಯ ಆಗೋದು ಬೇಡ. ಇಷ್ಟನ್ನು ಗೆಳೆಯರಿಗೆ ಮಾತ್ರ ಕೇಳಿಸುವಂತೆ ನಿಧಾನವಾಗಿ ಹೇಳಿ ಮನೆಯವರ ಕಡೆ ನೋಡಿದವನು ಗೆಳೆಯರಿಗೆ ಕಣ್ಣಲ್ಲೇ ಹೋಗುವಂತೆ ಸನ್ನೆ ಮಾಡಿ ಮನೆಯವರಿಗೆ ಅಪ್ಪನನ್ನ ಇವಾಗ ಹೋ ಹೇಗಿದ್ರೋ ಹಾಗೆ ವಾಪಸ್ ಕರ್ಕೊಂಡು ಬರೋ ಜವಾಬ್ದಾರಿ ನಂದು, ನನ್ನ ಮೇಲೆ ಭರವಸೆ ಇದೆಯಲ್ಲ? ಎಲ್ಲರ ಮುಖ ದಿಟ್ಟಿಸಿದ. ಅವನ ಮಾತಿಗೆ ಯಾರೂ ಎದುರಾಡಲಿಲ್ಲ. ಮಾತನಾಡುವ ಮಾತೇನಾದರೂ ಕೇಳುವ ಅಥವಾ ಮತ್ತೇನಾದರೂ ಕೇಳುವ ಮನಸ್ಸು ಕೂಡ ಅಲ್ಲಿ ಯಾರಿಗೂ ಇರಲಿಲ್ಲ. ಉದಯ್ ತುಂಬ ದುಃಖದಲ್ಲಿದ್ದ. ಅವನದು ಹೆಂಗರಳು. ಸುಮ್ಮನೆ ಅವನ ಕಡೆ ನೋಡಿದನಷ್ಟೇ ಸಾಮ್ರಾಟ್. ಆಕಾಶ್ ಸಾಮ್ರಾಟ್ ಅಣತಿಯಂತೆ ಅವನನ್ನು ಅವನ ರೂಮಿಗೆ ತಲುಪಿಸಿದ. ಅಜ್ಜ ಅಜ್ಜಿಯಂತೂ ದಿಗ್ಭ್ರಮೆಯಾಗಿ ನಿಂತಿದ್ರು. ನಡೆದದ್ದೆಲ್ಲ ಆ ಹಿರಿ ಜೀವಗಳಿಗೆ ಸಹಿಸಲು ಹೆಚ್ಚೇ ಕಷ್ಟವಾಗಿತ್ತು.
ನತಾಲಿಯ ಸಾಮ್ರಾಟ್ ಮಾತಿನಂತೆ ಹೃದಯಾಳಿಗೆ ತಿಳಿಸುವ ಜವಾಬ್ದಾರಿ ಹೊತ್ತಳಾದರೂ ಯಾಕೋ ಅವಳಿಗೆ ನಂಬಿಕೆ ಇಲ್ಲ ಹೃದಯ ತನ್ನ ಮಾತನ್ನ ಕೇಳುತ್ತಾಳೆಂದು. ತನ್ನ ಗುಂಪಿನಲ್ಲಿದ್ದವರಿಗೆ ತಿಳಿಸಿದ್ದಳು ಕೂಡ, ತಾನು ಬರುವವರೆಗೂ ಹೃದಯ ಮೇಲೆ ಗಮನ ಇಟ್ಟಿರಿ ಎಂದು. ಆದರೆ ಅವಳಿಗೆ ತಿಳಿಯದ ವಿಷಯವೆಂದರೆ ಸಾಮ್ರಾಟ್ ಆಗಲೇ ಅವಳ ಸೇಫ್ಟಿಗಾಗಿ ಏನು ಮಾಡಬೇಕೋ ಅದನ್ನೆಲ್ಲ ಮಾಡಿದ್ದ. ಅಲ್ವೋ, ನಿಂಗೇನಾದರೂ ಬುದ್ಧಿ ಇದೆಯಾ? ಹೋಗಿ ಅಷ್ಟು ನಿಧಾನವಾಗಿ ಕೇಳ್ತಾ ಇದೆಯಲ್ಲ, ನಿಮ್ಮ ಮಾವ ಅನ್ನೋ ಸೆಂಟಿಮೆಂಟಾ ಹೇಗೆ? ರೂಮಿಗೆ ಬರುತ್ತಲೇ ತನ್ನ ಅಸಮಾಧಾನ ಹೊರಹಾಕಿದ್ದ ಆಕಾಶ್. ಆಕಾಶ್, ನಿಂಗೆ ವಿವರಣೆ ನೀಡ್ತಾ ಕೂತ್ಕೊಳ್ಳೋಕೆ ಆಗಲ್ವೋ? ನಾನು ಅರ್ಜೆಂಟ್ ಹೋಗಬೇಕು. ಸಾಮ್ರಾಟ್ನ ಮಾತು ಸರಿ ಕಾಣಲಿಲ್ಲ ಆಕಾಶ್ಗೆ. ಇನ್ನು ಮುಖ ಹಿಂಡಿಕೊಂಡಂತೆ ನಿಂತಿದ್ದ ಆಕಾಶ್ನನ್ನ ನೋಡಿದ ಸಾಮ್ರಾಟ್ ನಕ್ಕು, ನೋಡು ಆಕಾಶ್, ನಮ್ಮ ಮಾತು ಎಲ್ಲೆಲ್ಲಿ ಹೇಗಿರಬೇಕೋ ಹಾಗಿರಬೇಕು. ವೈರಿಗಳ ಮುಂದೆ ಎದೆ ಉಬ್ಬಿಸಿ ಗತ್ತಿನಿಂದ ಮಾತನಾಡಬೇಕು. ಆ ಮಾತಿನಿಂದಲೇ ಅವನು ಕ್ಷಣ ಯೋಚನೆಗೆ ಬೀಳುವಂತೆ ಮಾಡಬೇಕು. ನಮ್ಮನ್ನ ಹೆದರಿಸುವವರ ಮುಂದೆ ಈಟಿಯಂತಿರಬೇಕು. ನಮ್ಮ ಆತ್ಮೀಯರ ಮುಂದೆ ಮುತ್ತಿನಂತಿರಬೇಕು. ದೊಡ್ಡವರ ಮುಂದೆ ಹತ್ತಿಯಷ್ಟು ಮೃದುವಾಗಿರಬೇಕು. ಇವಾಗಲೇ ರಾಮಮಾವ ಅಂತವರೆಂದು ತಿಳಿದು ಎಲ್ಲರೂ ಇಷ್ಟು ನೋವಲ್ಲಿರುವಾಗ ನಾನು ವಿಜಯ್ ಸಾಮ್ರಾಟ್ನಂತೆ ಪ್ರಶ್ನೆ ಮಾಡಲಾಗದು. ಅಲ್ಲಿ ಸೌಂದರ್ಯ ಅತ್ತೆ ಇದ್ದಾರೆ. ಇಷ್ಟು ನಿಧಾನವಾಗಿ ಕೇಳಿದ್ದಕ್ಕೆ ಅವರ ಹೃದಯ ಛಿದ್ರವಾಗಿದೆ. ಇನ್ನು ಒಮ್ಮೆಲೆ ನಿಮ್ಮ ಗಂಡ ಹೀಗೆ ಅಂತ ನಾನು ಕೋಪ ಮಾಡ್ಕೊಂಡಿದ್ದಿದ್ರೆ ಧರೆಗೆ ಉರುಳ್ತಿದ್ರು ಅತ್ತೆ. ತಪ್ಪೇ ಮಾಡದ ಅವರಿಗೆ ಯಾಕೆ ಶಿಕ್ಷೆ ಕೊಡಬೇಕು ಅಲ್ವಾ? ಸೊ ಮನೆಯವ್ರ ಮುಂದೆ ಹೇಗೆ ವಿಚಾರಿಸಬೇಕೋ ಹಾಗೆ ವಿಚಾರಿಸಿದ್ದೀನಿ. ನೀನು ಹೆಚ್ಚು ಇದರ ಬಗ್ಗೆ ಯೋಚಿಸಬೇಡ, ನಾನೆಲ್ಲ ನೋಡ್ಕೊಳ್ತೀನಿ ಕಣ್ಮಿಟುಕಿಸಿ ಹೇಳಿದ್ದ ಸಾಮ್ರಾಟ್. ನಾನು ಹೊರಡ್ತೀನಿ ಕ್ಷಿತ್. ಅವನ ಮುಖವನ್ನೇ ಇನ್ನೂ ಸರಿಯಾದ ನಿರ್ಧಾರವಿಲ್ಲದೆ ದಿಟ್ಟಿಸಿದಳು. ಎಲ್ಲಿಗೆ? ಇವನು ಅವಳ ಮುಖವನ್ನೇ ದಿಟ್ಟಿಸಿ ಕೇಳಿದ್ದ. ಸಾಮ್ರಾಟ್ನ ನೋಡೋಕೆ. ಅವರ ಈ ಸ್ಥಿತಿಯಲ್ಲೂ ನಾನು ನೋಡೋಕೆ ಹೋಗದೇ ಇದ್ರೆ ಹೇಗೆ ಕ್ಷಿತ್? ಅವರು ಅಂದು ಹಾಗೆ ಮಾಡಿದ್ರು ಅಂತ ನಾನು ಇಲ್ಲಿವರೆಗೂ ಅವರನ್ನು ಕ್ಷಮಿಸದೇ ಇದ್ದೆ. ಆದರೆ ಅವರು ಪದೇ ಪದೇ ತಲೆ ಬಾಗಿದಾಗಲೂ ನಾನು ಸುಮ್ಮನೆ ಇದ್ದೆ. ಇದರಲ್ಲಿ ನನ್ನ ಸಣ್ಣತನ ವ್ಯಕ್ತವಾಗತ್ತೆ. ಸದ್ಯಕ್ಕೆ ಎಲ್ಲ ಷರತ್ತು ಪ್ರತಿಜ್ಞೆಗಳಿಗಿಂತ ಅವರನ್ನು ನೋಡೋದೇ ಮುಖ್ಯ. ಹೃದಯ ಮಾತಿಗೆ ಪದೇ ಪದೇ ಒಳ್ಳೆಯತನ ನೀನು ತೋರಿಸ್ತೀಯ, ಇರುವುದೇ ಒಂದು ಹೃದಯ. ದಯಾ ನನ್ನ ಬಳಿ ಅದನ್ನು ಎಷ್ಟು ಬಾರಿ ಅಂತ ಗೆಲ್ತೀಯ? ನನ್ನ ಗೆಳತಿ ಅಂತ ಹೇಳ್ಕೊಳ್ಳೋಕೆ ಹೆಮ್ಮೆ ಪಡ್ತೀನಿ ನಿನ್ನ. ಹೋಗ್ಬಿಟ್ ಬಾ, ಅವಳ ಭುಜ ತಟ್ಟಿದ ಕ್ಷಿತ್. ಆದರೆ ಅಷ್ಟರಲ್ಲಿ ಬಂದಿತ್ತು ನತಾಲಿಯ ಕರೆ. ಹೆಲೋ ಹೃದಯ, ನಾನು ನತಾ ಮಾತಾಡ್ತಾ ಇರೋದು. ಹಾಂ ಹೇಳಿ. ಅಸಮಾಧಾನ ಇಣುಕಿತ್ತು ಹೃದಯ ಮಾತಿನಲ್ಲಿ. ನನ್ನ ಮಾತು ಗಮನ ಕೊಟ್ಟು ಕೇಳಿಸ್ಕೊ ಹೃದಯ.
ರಾಮ್ ಅಂಕಲ್ ಮೋಹನ್ ಅಂಕಲ್ನ ಕಿಡ್ನಾಪ್ ಮಾಡಿದ್ದಾರೆ. ಕಾರಣ ಅವರೊಬ್ಬ ಟೆರರಿಸ್ಟ್ ಅಂತ ನಮ್ಮೆಲ್ರಿಗೂ ತಿಳಿದಿದೆ. ಸೊ ನಮ್ಮಿಂದ ತಪ್ಪಿಸಿಕೊಳ್ಳಲು ಮೋಹನ್ ಅಂಕಲ್ನ ಕಿಡ್ನಾಪ್ ಮಾಡಿದ್ದಾರೆ. ಜೊತೆಗೆ ಇನ್ನೊಂದು ವಿಷಯ ಗೊತ್ತಾ, ಅವ್ರು ನಿನ್ನ ಮತ್ತೆ ಮಕ್ಕಳನ್ನ ಕೂಡ ಟಾರ್ಗೆಟ್ ಮಾಡ್ತಾರೆ. ಸೊ ಮನೆಯಿಂದ ಎಲ್ಲೂ ಆಚೆ ಹೋಗಬೇಡ, ಹೀಗೆ ಹೇಳು ಅಂತ ಸಾಮ್ರಾಟ್ನೇ ನನಗೆ ಹೇಳಿದ್ದು. ಸೊ ನೆಕ್ಸ್ಟ್ ನಾವು ಅಪ್ಡೇಟ್ ಹೇಳೋವರೆಗೂ ಎಲ್ಲಿಯೂ ಹೋಗಬೇಡ. ಅವಳ ಮಾತು ಪೂರ್ತಿಯಾಗುವ ಮೊದಲೇ ಕರೆ ತುಂಡರಿಸಿದ್ದಳು ಹೃದಯ. ಅತ್ತಲಿದ್ದ ನತಾ ಹೆಲೋ ಹೆಲೋ ಎಂದು ಬಡಬಡಿಸಿಕೊಳ್ಳುತ್ತಿದ್ದಾಳೆ. ಆದರೆ ಇತ್ತಲಿದ್ದ ಯಾವುದೇ ರೆಸ್ಪಾನ್ಸ್ ಇಲ್ಲ. ಶಾಂತ ಸರೋವರದಂತಿದ್ದ ಹೃದಯಳ ಮುಖ ಮುಳುಗುವ ಸೂರ್ಯನಂತೆ ಕೆಂಬಣ್ಣಕ್ಕೆ ತಿರುಗಿದ್ದು ಕಂಡ ಕ್ಷಿತ್ ಪ್ರಶ್ನಿಸಿದ್ದ. ಏನಾಯ್ತು ದಯಾ, ಯಾಕೆ ಕೋಪದಲ್ಲಿದ್ಯಾ? ಯಾರದು ಕಾಲ್ ಮಾಡಿದ್ದು? ಅಷ್ಟೂ ಪ್ರಶ್ನೆ ಒಮ್ಮೆಲೆ ಕೇಳಿದ. ಇನ್ಯಾರು, ಆ ನತಾಲಿಯಾ. ಇವಳು ಯಾಕೋ ನಮ್ಮಿಬ್ರ ಮಧ್ಯ ಬರ್ತಾಳೆ ಯಾವಾಗಲೂ. ಚಿಕ್ಕ ರಂಧ್ರದಷ್ಟಿದ್ದ ನಮ್ಮ ನಡುವಿನ ಅಂತರವನ್ನ ಇಷ್ಟು ದೊಡ್ಡ ಕಂದಕದಂತೆ ಸೃಷ್ಟಿ ಮಾಡಲು ಇವಳೇ ಕಾರಣ ಅನ್ಸತ್ತೆ. ಸಾಮ್ರಾಟ್ನ ಪ್ರತಿಯೊಂದು ಕೆಲಸಕ್ಕೂ ನನ್ನ ಅವರ ಮಧ್ಯೆ ಬರ್ತಾಳೆ. ಊರಿಗೆ ಹೋಗೋದು ಬೇಡ ಅಂತಿದ್ದಾಳೆ. ಅದೇನೇನೋ ವಟವಟ ಅಂತಿದ್ಲು. ರಾಮ್ ಅಂಕಲ್ ಬಗ್ಗೆ ಹೇಳ್ತಿದ್ದಾಳೆ. ಒಟ್ನಲ್ಲಿ ಶಾಶ್ವತವಾಗಿ ಸಾಮ್ರಾಟ್ನಿಂದ ನಾನು ದೂರ ಆಗಬೇಕು ಅನ್ನೋದೇ ಅವಳ ಉದ್ದೇಶ ಅನ್ಸತ್ತೆ. ಗಟ್ಟಿಯಾಗಿ ಹಣೆ ಉಜ್ಜಿಕೊಂಡಳು ಹೃದಯ. ದಯಾ, ನತಾ ಹೇಳ್ತಿದ್ದಾರೆ ಅಂದರೆ ಏನೋ ಕಾರಣ ಇರತ್ತೆ. ಒಮ್ಮೆ ಸಾಮ್ರಾಟ್ಗೆ ನಾನೇ ಫೋನ್ ಮಾಡಿ ಕೇಳಲಾ? ಎಂಥದ್ದು ಬೇಡ, ಇವಾಗ ಹೋಗ್ತಿದ್ದೀವಲ್ಲ. ಅಲ್ಲಿಂದ ಹೊರಡಲನುವಾದಳು. ನತಾ ಅವರು ಮತ್ತೇನಾದರೂ ಹೇಳಿದ್ರಾ? ಕ್ಷಿತ್ ಅವಳ ಬಗ್ಗೆ ಮಾತಾಡ್ತಾ ಸಮಯ ವ್ಯರ್ಥ ಮಾಡೋಕ್ಕಾಗಲ್ಲ. ಅವ ತಡೆದರೂ ಒಳಗೆ ಹೊರಟೇ ಬಿಟ್ಟಳು. ಪದೇ ಪದೇ ನತಾ ಕಾಲ್ ಮಾಡಿದ್ರೂ ಪಿಕ್ ಮಾಡಲೇ ಇಲ್ಲ. ರೋಸಿ ಹೋದ ನತಾಲಿಯ ಸಾಮ್ರಾಟ್ಗೆ ವಿಷಯ ತಿಳಿಸಿದ್ಲು. ಲೋ, ಯಾಕೋ ನಿನ್ನ ಹೆಂಡ್ತಿ ನನ್ನ ಮಾತನ್ನೇ ಕೇಳ್ತಿಲ್ಲ, ನೀನೇ ಏನಾದರೂ ಮಾಡಬೇಕು. ಅಜಯ್ ರಾಮ್ ಅಂಕಲ್ನ ಹುಡುಕುವ ಭರದಲ್ಲಿದ್ದಾನೆ. ಅಷ್ಟರಲ್ಲಿ ಹೃದಯ ಮತ್ತೆ ಮಕ್ಕಳಿಗೆ ಏನಾದರೂ ಆದರೆ? ಸರಿ, ನೀನು ಹೃದಯ ಬಗ್ಗೆ ಚಿಂತೆ ಮಾಡಬೇಡ, ನಾನೆಲ್ಲ ನೋಡ್ಕೋತೀನಿ. ನೀನು ಪ್ರೇರಣಾ ಸ್ಕೂಲ್ನಲ್ಲಿ ಓದ್ತಿರೋ ಕ್ಷಮ್ನ ಕರ್ಕೊಂಡು ಸೇಫ್ ಆಗಿ ನೋಡ್ಕೊ. ಇನ್ನು ಮಿಕ್ಕ ವಿಷಯ ನಾನು ಹ್ಯಾಂಡಲ್ ಮಾಡ್ತೀನಿ. ಕ್ಷಮ್ ಅಲ್ಲಿದ್ದಾನಂತ ನಿಂಗೆ ಹೇಗೆ ಗೊತ್ತು? ಗೊಂದಲದಲ್ಲಿ ಕೇಳಿದ್ಲು. ಮುಂಬೈ ಆಶ್ರಮದಲ್ಲಿ ಕ್ಷಮ್ನ ನೋಡ್ಕೋತಿದ್ದವರೇ ನನಗೆ ಕರೆ ಮಾಡಿ ತಿಳಿಸಿದ್ದು. ರಾಮ್ ಮಾವ ಅವನನ್ನು ದತ್ತು ತಗೊಂಡು ಇಲ್ಲಿಟ್ಟು ಬೆಳೆಸ್ತಾ ಇದ್ದಾರೆ. ಅವರ ಉದ್ದೇಶ ಖಂಡಿತ ಒಳ್ಳೇದಾಗಿರೋಕೆ ಸಾಧ್ಯವೇ ಇಲ್ಲ. ಆದಷ್ಟು ಬೇಗ ಅವನನ್ನು ಅಲ್ಲಿಂದ ಕರ್ಕೊಂಡು ಬಾ. ನಾನು ಅಪ್ಪನನ್ನು ಸೇಫಾಗಿ ಇಲ್ಲಿಗೆ ಕರ್ಕೊಂಡು ಬರೋ ವ್ಯವಸ್ಥೆ ಮಾಡ್ತೀನಿ. ಹೇಗೆ? ನತಾ ಕೋಪಿಸಿಕೊಂಡ. ಓಕೆ ಓಕೆ ಎಂದಳು ನತಾ.
ಫೋನ್ ರಿಂಗಾದ ಸದ್ದಿಗೆ ಕಿವಿಗಿಟ್ಟರು ಭಟ್ಟರು. ಅವರು ಹಲೋ ಎನ್ನುವ ಮೊದಲೇ ಮಾತು ಶುರು ಮಾಡಿದ್ದ ಸಾಮ್ರಾಟ್. ಭಟ್ರೇ, ನಾನು ಸಾಮ್ರಾಟ್ ಮಾತಾಡ್ತಾ ಇರೋದು. ನನ್ನ ಮಗಳಿಗೆ ಸ್ವಲ್ಪ ಫೋನ್ ಕೊಡಿ, ಆದರೆ ಹೃದಯಗೆ ತಿಳಿಬಾರ್ದು ಪ್ಲೀಸ್ ಎಂದ ಸಾಮ್ರಾಟ್. ಅವನ ಕೋರಿಕೆಯ ಧ್ವನಿಗೆ ಭಟ್ಟರು ನಕಾರ ಎತ್ತದೆ ಅದಮ್ಯಳನ್ನ ಹುಡುಕಿ ಹೊರಟರು. ಹೆಲೋ ಪಪ್ಪ ಎಂದಳು. ಕಂದ, ನಿಂಗೆ ಕೊಟ್ಟ ಮೊಬೈಲ್ ಏನಾಯಿತು? ಗೊತ್ತಿಲ್ಲ ಪಪ್ಪ, ನಾವು ಅದನ್ನೇ ಹುಡುಕ್ತಾ ಇದ್ದೀವಿ. ಮುಖ ಸಪ್ಪೆ ಮಾಡಿಕೊಂಡು ಹೇಳಿದವಳ ಮಾತಿಗೆ ಬೈಯುವ ಮನಸ್ಸಾದರೂ ಹೇಗೆ ಬಂದಾತು ಯಾವ ತಂದೆಗಾದರೂ ಸರಿ, ಅದರಲ್ಲೂ ಸಾಮ್ರಾಟ್ಗೆ ನೋವೇ. ಸರಿ, ಅದರ ಬಗ್ಗೆ ನಾನು ನೋಡ್ಕೋತೀನಿ. ಇವಾಗ ಮೊದಲು ನಾನು ಹೇಳೋದು ಸರಿಯಾಗಿ ಕೇಳಿಸ್ಕೊ. ನಿಮ್ಮ ಅಮ್ಮನ ಜೊತೆಗೆ ಎಲ್ಲೂ ಆಚೆ ಹೋಗಬೇಡ. ನನ್ನ ನೋಡೋಕೆ ಬರ್ತೀನಿ ಅಂದರೂ ಬರಬೇಡ. ನಿಮ್ಮಮ್ಮ ಕೂಡ ಮನೆಯಿಂದ ಆಚೆ ಬರದಂತೆ ನೋಡ್ಕೋಬೇಕು. ಇಷ್ಟು ಮಾಡಿದ್ರೆ ಫೋನ್ ಕಳೆದು ಹಾಕಿದ್ದಕ್ಕೆ ನಿನ್ನನ್ನು ಕ್ಷಮಿಸ್ತೀನಿ, ಇಲ್ಲ ಅಂದರೆ ನಿನ್ನ ಜೊತೆ ಟೂ. ಮುದ್ದಾಗಿ ಕೊಟ್ಟ ಷರತ್ತನ್ನು ಒಪ್ಪಿಬಿಟ್ಟಳು ಅದಮ್ಯ. ಅಯ್ಯೋ ಪಪ್ಪ, ಅಷ್ಟೇ ತಾನೇ, ನಾನು ನೀವು ಹೇಳ್ದಂತೆ ಮಾಡ್ತೀನಿ. ವೆರಿ ಗುಡ್ ಮಗಳೇ, ಅನುನ ಕೇಳಿದೆ ಅಂತ ಹೇಳು. ನಾನು ನಂತರ ಕಾಲ್ ಮಾಡ್ತೀನಿ, ಬಾಯ್. ಬಾಯ್ ಬಾಯ್ ಪಪ್ಪ. ಫೋನ್ ಭಟ್ಟರ ಕೈಗೆ ವರ್ಗಾಯಿಸಿ ಗಲ್ಲದ ಮೇಲೆ ಬೆರಳಿಂದ ತಟ್ಟಿಕೊಳ್ಳುತ್ತಾ ಅತ್ತಿಂದಿತ್ತ ಮೊಸರಿಗೆ ಯಜಮಾನ ಕಾವಲಿರುವ ಹಾಗೆ ಅವ ಹೋಗುವುದನ್ನೇ ಕಾಯುತ್ತಾ ಓಡಾಡುವ ಬೆಕ್ಕಿನಂತೆ ಓಡಾಟ ಶುರು ಮಾಡಿದ್ಲು. ಅವಳನ್ನೇ ಅರ್ಥವಾಗದೆ ನೋಡುತ್ತಾ ನಿಂತಿದ್ದ ಅನುಗೂ ಇರುವ ವಿಷಯ ತಿಳಿಸಿದ್ಲು. ಇದೆಂತ ಮಾರಾಯ, ಎಲ್ಲದಕ್ಕೂ ನಾನು ನೋಡ್ಕೋತೀನಿ ನೋಡ್ಕೋತೀನಿ ಅಂತೀಯ, ಯಾವ್ಯಾವ ಕಡೆ ನಿನ್ನ ಗಮನ ಕೊಡೋಕೆ ಸಾಧ್ಯ? ಸ್ವಲ್ಪ ರೆಸ್ಟ್ ಆದರೂ ಮಾಡಬಾರ್ದಾ? ಕೊಂಚ ಕೋಪ ಮಿಶ್ರಿತ ಸ್ವರದಲ್ಲಿ ರೇಗಿದ್ದ ಆಕಾಶ್. ಅವನು ಮಾತನಾಡ್ತಿದ್ರೂ ಅತ್ತ ಕಿವಿಗೊಡದೆ ತನ್ನ ಪಾಡಿಗೆ ತನ್ನ ಕೆಲಸ ಮಾಡ್ತಿದ್ದ ಸಾಮ್ರಾಟ್. ಅವನ ಫೋನ್ ಸದ್ದಿಗೆ ಅತ್ತ ದೃಷ್ಟಿ ನೆಟ್ಟ. ಪಪ್ಪ, ಮಮ್ಮ ನಾವೆಷ್ಟೇ ಹೇಳಿದ್ರೂ ಕೇಳಲೇ ಇಲ್ಲ. ನಾವು ಬರೋಲ್ಲ ಅಂತ ಹಠ ಮಾಡಿ ಕೂತಿದ್ದಕ್ಕೆ ಇಲ್ಲಿಯೇ ಬಿಟ್ಟು ನಿಮ್ಮನ್ನು ನೋಡೋಕೆ ಒಬ್ಬರೇ ಬಂದ್ಬಿಟ್ರು. ಇಷ್ಟನ್ನು ಅದಮ್ಯ ಒಂದೇ ಉಸಿರಿಗೆ ಹೇಳಿಬಿಟ್ಲು. ಮತ್ತವಳಿಗೆ ಉತ್ತರಿಸುವ ಮೊದಲೇ ಮತ್ತೊಂದು ಕರೆ ಸಾಮ್ರಾಟ್ಗೆ ಬಂದಿತ್ತು. ಮುಂದುವರೆಯುವುದು. ಧನ್ಯವಾದಗಳು ಎಲ್ಲರಿಗೂ. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಜೊತೆಗೆ ನನ್ನ ಕತೆ ಓದಬೇಕನ್ಸಿದ್ರೆ ಲೇಖನಿ ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡು ಅಲ್ಲಿ ನನ್ನ ಕತೆಗಳನ್ನು ಉಚಿತವಾಗಿ ಓದಿ.